ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಫಿಸಿಯೋಥೆರಪಿಸ್ಟ್ ವೈದ್ಯ ಕೆ ವಿ ಮಹಾದೇವ್. ಈ ನಮ್ಮ ದೇಶದಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಎಲ್ಲಿ ತನಕ ಟೋಪಿ ಹಾಕಿಸ್ಕೊಳ್ಳೋರು ಇರ್ತಾರೋ ಅಲ್ಲಿ ತನಕ ಟೋಪಿ ಹಾಕುವಂತಹ ಪಾಪಿಗಳು ಇದ್ದೇ ಇರ್ತಾರೆ. ಸೊ ನೋಡಿ, ಈ ಒಂದು ಶೆಲ್ ಇದೆಯಲ್ಲ, ಈ ಬ್ಯಾಟ್ರಿ, ಸಿ ಈ ಬ್ಯಾಟ್ರಿ ಬಂದು ನಿಮ್ಮ ನಂಬರೆಲ್ಲ ಕಾಣಿಸ್ತಾ ಇದೆ ಅನಿಸುತ್ತೆ ಮೇ ಬಿ. ಸೊ ಇದು ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಈ ಮೊಬೈಲ್ ಸ್ಟ್ಯಾಂಡ್, ಆ ರಿಮೋಟಿನ ಶೆಲ್ ಇದು. ಈ ಹೋಲ್ಡರ್, ಆ ರಿಮೋಟ್ ಏನಿತ್ತು, ಆ ರಿಮೋಟ್ ಸೆಲ್ಲು ಮುಗಿದ ಮೇಲೆ ನಾನು ಒಂದು ನಾಲ್ಕೈದು ಕಡೆ ಈ ಸೆಲ್ಲನ್ನು ಎಂಕ್ವೈರಿ ಮಾಡಿದೆ, ಸಿಗಲಿಲ್ಲ. ಸೊ ನಮ್ಮ ನಾಗಸಂದ್ರ, ತ್ಯಾಗರಾಜನಗರ, ಬ್ಯಾಂಗ್ಳೂರು ನಾಗಸಂದ್ರ ಸರ್ಕಲಿಂದ ಸೊ ಡೌನ್ ಬರಬೇಕಾದ್ರೆ ಅಲ್ಲಿ ಒಂದು ಮುಸಲ್ಮಾನ್ ಸಾಬಿಯ ಅಂಗಡಿ ಇದೆ, ವಾಚ್ ಅಂಗಡಿ. ಸೊ ಆ ವಾಚ್ ಶಾಪ್ನಲ್ಲಿ ಕೇಳಿದ್ದಕ್ಕೆ ಅವನು ಡೂರೋ ಶೆಲ್ ಕಂಪನಿದಿದೆ, ಇದು ಒನ್ ಫಿಫ್ಟಿ ರುಪೀಸ್ ಸರ್ ಒಂದು ಸೆಲ್ಲು ಅಂತ ಹೇಳ್ದ. ಎಷ್ಟು? ಈ ಶೆಲ್ಗೆ, ಈ ಬ್ಯಾಟ್ರಿಗೆ one fifty rupees sir, original ಇದು, ಕಂಪನಿ ಇದು. ಸರಿನಪ್ಪ, ನನಗೆ ಗೊತ್ತಿತ್ತು, ಏಕೆಂದರೆ ಇಷ್ಟು ಆಗೋದಿಲ್ಲ ಅಂತ ನನಗೆ ಎಲ್ಲದರ ಬಗ್ಗೆ ನಾವು ಫಸ್ಟ್ ನಮ್ಮ ನಾಲೆಡ್ಜ್ ಇರ್ತದೆ. ನಾನು ಏನೇ ಮಾಡಿದ್ರು ಒಂದು ಕಡೆಲ್ಲ ಹತ್ತು ಕಡೆ ಎಂಕ್ವೈರಿ ಮಾಡಿರ್ತೀನಿ, ಯಾವುದೇ ಸಬ್ಜೆಕ್ಟ್ ಬಗ್ಗೆ ಆಗಲಿ ಅದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನು ತಗೊಂಡಿರ್ತೀನಿ. ಸೊ ನೆಕ್ಸ್ಟು ಇನ್ನು ಸ್ವಲ್ಪ ಮುಂದೆ ಬಂದು ನಾನು ಎಲ್ಲಿ ಆ ಸ್ಟ್ಯಾಂಡನ್ನು ನಾನು ಬೈ ಮಾಡಿದ್ದೆ, ತಗೊಂಡಿದ್ದೆ, ಪರ್ಚೇಸ್ ಮಾಡಿದ್ದೆ, ಆ ಶಾಪ್ನಲ್ಲಿ ಬಂದು ನೋಡಪ್ಪ ಇದು ರಿಮೋಟ್ದು ಸೆಲ್ಲು ಖಾಲಿಯಾಗೋಗಿದೆ, ಆ ಕೊಡಪ್ಪ ಅಂದೆ. ಎಷ್ಟಾಗ್ತದೆ ಅಂದೆ. ಅವನು ಫಾರ್ಟಿ ರುಪೀಸ್ ಸರ್ ಅಂತ ಹೇಳ್ದ. ಸೊ ಇವಾಗ ನಾನು ರಿಮೋಟಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸೆಲ್ಲು ಅದು ಫಾರ್ಟಿ ರುಪೀಸ್ ಸೆಲ್. ಸೊ ಈ ರಿಮೋಟ್ನಲ್ಲಿರುವಂತಹ ಸೆಲ್ಲು ಫಾರ್ಟಿ ರುಪಿ. ಅದು ಅಷ್ಟೇ ಡೂರೋ ಸೆಲ್. ಅವನೇನೋ ಆ ಮುಸಲ್ಮಾನ ಸಾಬೀತು ತೋರಿಸ್ತಾ ಅದೇ ಶೆಲ್ ಇದು, ಅದೇ ಕಂಪನಿ ಶೆಲ್. ಸೊ ನೋಡಿ, ಈ ಮುಸಲ್ಮಾನರು ಎಷ್ಟು ಯಾಮಾರಿಸ್ತಾರೆ ಅಂತ. ಒನ್ ಫಿಫ್ಟಿ ರುಪೀಸಲ್ಲಿ, ಫಾರ್ಟಿ ರುಪೀಸಲ್ಲಿ. ಇಲ್ಲಿ ಮುಸಲ್ಮಾನರು ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟು ಮೋಸ ಮಾಡೋರೇನೆ. ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿದ್ದೀನಿ. ಯಾವುದೇ ಮೆಕ್ಯಾನಿಕ್ ಹತ್ರ ಹೋದ್ರೂ ನೀವು scooter, auto, car, any mechanic ಹತ್ರ ಹೋದ್ರೆ ನೀವು ಅವರು ನಿಮಗೆ ಏಯ್ಟಿ ಪರ್ಸೆಂಟ್ ನಿಮಗೆ ಮೋಸ ಮಾಡ್ತಾರೆ. ಇನ್ನು ಇತರೆ ಜನಗಳಿದ್ದಾರಲ್ಲ, ಎಲ್ಲ ಥರದವರು, ಅವರು ಅಷ್ಟೇ ಮಹಾಪಾಪಿಗಳು ಇದ್ದಾರೆ. ಇವಾಗ ನೋಡಿ, ಈ ಶೆಲ್ ರೇಟು ಅವರು ನನಗೆ ಫಾರ್ಟಿ ರುಪಿ ಕೊಟ್ಟಿದ್ದಾನೆ ಅಂದರೆ ಅವನೇನು ಲಾಸ್ ಮಾಡ್ಕೊಂಡು ಕೊಡ್ತಾನ? ಇಲ್ಲ. ಇದ್ರ ಮೇಲೆ ಅವನು ಟೆನ್ ರುಪೀಸ್ ಇಟ್ಕೊಂಡೇ ನನಗೆ ಕೊಡೋದು ಅವನು. ಸೊ ಅಂದರೆ ಇದರ ಬೆಲೆ ಓನ್ಲಿ ತರ್ಟಿ ರುಪೀಸ್. ಸೊ ಈ ಸೆಲ್ಲಿನ ಬೆಲೆ ಕೇವಲ ಮೂವತ್ತು ರೂಪಾಯಿ. ಆದರೆ ಆ ಸಾಬಿ, ಆ ಮುಸಲ್ಮಾನ ಹೇಳಿದ್ದು ನನಗೆ ಒನ್ ಫಿಫ್ಟಿ ರುಪೀಸ್. ನೋಡಿ, ಇದೊಂದು ಥರದ ವ್ಯಾಪಾರದಲ್ಲಿ ಮೋಸ. ಗೊತ್ತಿಲ್ಲದೆ ಹೋದರೆ ಹೇಗೆ ಯಾಮಾರಿಸ್ತಾರೆ. ನೆಕ್ಸ್ಟ್, ಆಯುರ್ವೇದದಲ್ಲಿ ನಾನು ನೈಂಟಿ ನೈನ್ ಪರ್ಸೆಂಟ್ ಅಥವಾ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಸೊ ನಮಗೆ ಯಾರು ರೆಗ್ಯುಲರ್ ಸಪ್ಲೈ ಕೊಡ್ತಾರೆ ಅಥವಾ ನಮಗೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಗಿಡಮೂಲಿಕೆಗಳು ಸಿಗ್ತದೆ ಅಥವಾ ಯಾರು ಇದನ್ನು ಕಲೆಕ್ಟ್ ಮಾಡ್ತಾರೆ ಅಥವಾ ಯಾರು ಇದನ್ನು ರೆಡಿ ಮಾಡ್ತಾರೆ ಅಂಥವರಿಂದನೇ ತರಿಸೋದು. ಸೊ ಕೆಲವೊಂದು ಫಾರ್ಮಸಿಗಳಲ್ಲಿ ನಾನು ಸಿಗದೇ ಇರುವಂತಹದ್ದು ಅಷ್ಟೇ ತರಿಸೋದು. ಒಂದು ಎಕ್ಸಾಂಪಲ್, ಸೊ ಇದು ನೇಮ್ ಏನಿದೆ ಇದು ಬೃಹತಿ. ನೋಡಿ, ಇದು ಆಮ್ಲಚೂರ್ಣ ಕಾಣಿಸ್ತಾ ಇದೆಯಾ? ಆಮ್ಲಚೂರ್ಣ, ಆಮ್ಲಕ್ಕಿ ಚೂರ್ಣ. ಈ ಕಂಪನಿ ನೇಮು ಬೃಹತಿಯಂತೆ. ಇದರ ರೇಟ್ ಬಂದು one fifty rupee, hundred gram one fifty rupee. ನಾನು ನನಗೆ ಸಪ್ಲೈ ಕೊಡುವಂತಹ ಆ ಪರ್ಸನ್ಗೆ ಹೇಳಿದೆ, ನೋಡಪ್ಪ ನಾನು ತರ್ಟಿ, ಯಾಕೆಂದರೆ ನಾನು ನಿಮ್ಗೆ ಹೇಳ್ತಿದ್ದೀನಿ, ತರ್ಟಿ ಫೈವ್ ಇಯರ್ಸಿಂದ ಸುಮಾರು ಮೂವತ್ತೈದರಿಂದ ಮೂವತ್ತೇಳು ವರ್ಷಗಳಿಂದ ನಾನು ನೆಲ್ಲಿಕಾಯಿನ ತಗೊಂಡು ಬಂದು ಅದನ್ನು ತುರಿದು ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ, ಆಮ್ಲಕ್ಕಿ ಚೂರ್ಣ ಅಥವಾ ನೆಲ್ಲಿಕಾಯಿ ಚೂರ್ಣ ಬೇಕಾದರೆ ಬೇಕಾದಂತಹ ಪೇಷೆಂಟ್ಗಳಿಗೆ, ರೋಗಿಗಳಿಗೆ ಆ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತೀನಿ. ನಾವು ನೆಲ್ಲಿಕಾಯಿನ ತಗೊಂಡು ಬಂದು ಅದನ್ನು ತುರಿದು ಅದನ್ನು ಚೂರ್ಣ ಮಾಡಿ, ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಅದನ್ನು ಮಿಕ್ಸಿ ಮಾಡಿ ಅಥವಾ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ವೈಟ್ ಪೌಡರ್ ಬರ್ತದೆ. ಅದೇ ಅದನ್ನು ತುರಿದು ನೀವು ಕೆಲವೊಂದು ಕಷಾಯಗಳು ಮಾಡ್ಕೋಬೇಕಾದ್ರೆ I will show you.
ನೋಡಿ ಪ್ರಿಯ ವೀಕ್ಷಕರೇ, ಲೈಕ್ this, ಇದೇ ಥರ ಬರ್ತದೆ. Hundred percent pure, hundred percent original ಆಮ್ಲ ಚೂರ್ಣ, ಆಮ್ಲ ಪೇಸ್ಟ್ ಅಥವಾ ಆಮ್ಲ ಘೃತ. ಸೊ ನನ್ನ ತರ್ಟಿ ಫೈವ್ ಇಯರ್ಸ್ ಅಥವಾ ತರ್ಟಿ ಸೆವೆನ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಗೊತ್ತಿದೆ, ಅದನ್ನು ಚೂರ್ಣ ಮಾಡಲಿ, ಘೃತ ಮಾಡಲಿ, ಪೌಡರ್ ಮಾಡಲಿ, ಅದು ಅಷ್ಟೇ ವೈಟಾಗಿ ಬರ್ತದೆ. ಆದರೆ ನನಗೆ ಈ ಆಯುರ್ವೇದ ಶಾಪ್ನವರು ಕೊಟ್ಟಿದ್ದಂತಹ ಪೌಡರು ಹೇಗಿದೆ ಅಂದರೆ ನೋಡಿ, ಎರಡು ಡಬ್ಬಗಳನ್ನು ತರಿಸ್ತೆ ನಾನು. Ninety grams, not hundred grams. Hundred grams rate ತಗೊಂಡಿದ್ದಾರೆ, ಇದು ತೊಂಬತ್ತು ಗ್ರಾಮ್. ಇದ್ರದ್ದು ಚೂರ್ಣ ಹೇಗಿದೆ ಅಂದರೆ, ಸೊ ನನಗೆ ಇವಾಗ ಇಲ್ಲಿ ಅದನ್ನು ತಗೊಂಡು ಬಂದು ಮಾಡುವಷ್ಟು ಟೈಮ್ ಇರುವುದಿಲ್ಲ, ಅದಕ್ಕೋಸ್ಕರ ಅದನ್ನು ತರಿಸಿದ್ದೀನಿ. ಸೊ ನೋಡೋಣ ಅಂತೇಳಿ ಅವ್ನಿಗೆ ಹೇಳಿದೆ ನಾನು. ಒಳ್ಳೇದು ಕೊಡಪ್ಪ ಅಂದರೆ, ಸರ್ ನಮ್ಮ ಹತ್ರ ಇರೋದೇ ಇದು ಸರ್, ತುಂಬ ಚೆನ್ನಾಗಿದೆ ಸರ್, ತುಂಬ ವರ್ಷಗಳಿಂದ ಹೋಗ್ತಾ ಇದೆ ಸರ್, ಚೆನ್ನಾಗಿದೆ ತಗೊಳ್ಳಿ ಸರ್ ಅಂತ. ಸರಿ ಕಳಸಪ್ಪ ಎರಡು ಡಬ್ಬಿಂದೆ, ಒಂದನ್ನು ಬೇರೆ ಪೇಷಂಟು ಕೊಡೋದಕ್ಕೆ ಅಂತ ಓಪನ್ ಮಾಡಿಬಿಟ್ಟಿದ್ದೀನಿ. ಸೊ ನೀವು ನೋಡಬಹುದು ಇದರ ಕಲ್ಲರು ಮರದ ಹೊಟ್ಟಿನ ಪುಡಿ. ಟೇಸ್ಟನ್ನು ಮಾಡಿ ನೋಡಿದೆ ನಾನು. ನೋಡಿ ಇದು ಒಳ್ಳೆ, ನೋಡಿ ಹಾಂ ಇವಾಗ ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ರೌನೀಸ್ ಯಾವುದೋ ಇದು ಹಂಡ್ರೆಡ್ ಪರ್ಸೆಂಟ್ ಇದು ಫೇಕ್, ಇದು ಇನ್ಫೀರಿಯರ್ ಕ್ವಾಲಿಟಿ. ಅಂದರೆ ಇದು ಸೊ ಪೌಡರೇ ಅಲ್ಲ, ಅಂದರೆ ಆಮ್ಲ ಪೌಡರೇ ಅಲ್ಲ ಇದು. ಸೊ ಟೇಸ್ಟು ಕೂಡ ತುಂಬ ಕೆಟ್ಟದಾಗಿದೆ. ಹೀಗೆ ಆಯುರ್ವೇದದಲ್ಲೂ ಕೂಡ ತುಂಬಾ ಮೋಸಗಳು ಮಾಡ್ತಾರೆ. Because ನಾವು ಆಯುರ್ವೇದದಲ್ಲಿ ಎಕ್ಸ್ಪರ್ಟ್ ಆಯುರ್ವೇದ ಡಾಕ್ಟರ್ ಹತ್ರನೇ, ಸೊ ಅವ್ರು ಏನು ಮಾಡ್ತಾರೆ, ನಿಮಗೆ ಬರ್ಕೊಡ್ತೀವಿ ಅಥವಾ ಡಾಕ್ಟರ್ಸು ಬರ್ಕೊಡ್ತಾರೆ, ನೀವು ಹೋಗಿ ಫಾರ್ಮಸಿ ಹತ್ರ ಕೇಳ್ತೀರಿ. ಇಂತಹದನ್ನು ಕೆಲವೊಂದು ಬೇಕಾದಷ್ಟು ಕಂಪನಿಗಳಿದೆ. ಸೊ ಇದನ್ನು ಅವರು ಸೇಲ್ ಮಾಡಿದ್ರೆ ಇವ್ರಿಗೆ ಕಮಿಷನ್ ಜಾಸ್ತಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಸೊ ಇದನ್ನು ಮೂವ್ ಮಾಡ್ತಾರೆ, ನಿಮ್ಮ ಮುಂದೆ ಇಡ್ತಾರೆ, ಇನ್ಯಾವ್ದಾದ್ರು ಇದ್ರೂ ಕೊಡಿರಿ ಅಂತ ಹೇಳ್ತಾರೆ. ಅದು ಒಂದು ಎರಡು ಮೂರು ಡಬ್ಬಗಳು ಇಡ್ತಾರೆ. ಅದರಲ್ಲಿ ಒಂದರಲ್ಲಿ ಇದಕ್ಕೆ ನೈಂಟಿ ಗ್ರಾಮ್ಗೆ ಒನ್ ಫಿಫ್ಟಿ ರುಪಿ. ಹ್ಞೂ ಸೊ ನಿಮಗೆ ಒರಿಜಿನಲ್ ಆದರೆ ಇದೇ ಮುನ್ನೂರು ರೂಪಾಯಿ ಆಗ್ತದೆ.
ಇದೇ ಹಂಡ್ರೆಡ್ ಗ್ರಾಮ್ಗೆ ನಿಮಗೆ ಒರಿಜಿನಲ್ ತ್ರೀ ಹಂಡ್ರೆಡ್ ರುಪೀಸ್ ಆಗ್ತದೆ. ನಾವು ಕೊಡುವಂತಹದ್ದು ಒರಿಜಿನಲ್. ಈ ಥರ ಇನ್ಫೀರಿಯರ್ ಕ್ವಾಲಿಟಿ ನಾನು ಯಾವುದೇ ಪೇಷಂಟ್ ನೋಡಬೇಕಾಗಲಿ ಪ್ರತಿ ಒಂದನ್ನು ಇಲ್ಲಿ ನನ್ನ ಹತ್ರ ಏನೇನು ಮೆಡಿಸಿನ್ಸ್ಗಳಿದೆ ಪ್ರತಿ ಒಂದನ್ನು ಒಳ್ಳೆ ಬ್ರಾಂಡೆಡೇ ತರಿಸೋದು, ನನಗೆ ಸಿಗದೇ ಇರುವಂತಹದ್ದನ್ನು. ಮಿಕ್ಕಿದ್ದೆಲ್ಲ ಹೋಮ್ ರೆಮಿಡಿ ಅಥವಾ ನಮ್ಮ ರೆಗ್ಯುಲರ್ ಸಪ್ಲೈ ಏನು ಕೊಡ್ತಾರೆ ಸೊ ಅಂಥವ್ರ ಹತ್ರದಿಂದಲೇ ತರಿಸೋದು. ಹಾಗಾಗಿ ನಾನು ಕೊಡುವಂತಹ ಮೆಡಿಸಿನ್ಸು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರ್ತದೆ, ಬಟ್ ನಿಮ್ಮ ಕಾಯಿಲೆ ಏನಿದೆಯೋ ಅದು ಸಂಪೂರ್ಣ ಗುಣ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇದು ಆಮ್ಲ ಚೂರ್ಣನೇ ಅಲ್ಲ, ಆಮ್ಲಕ್ಕಿ ಚೂರ್ಣನೇ ಅಲ್ಲ. ಇದನ್ನು ನಾನು ಪೇಷಂಟಿಗೆ ಕೊಟ್ಟರೆ ಇದರಿಂದ ಸೈಡ್ ಎಫೆಕ್ಟ್ ಎಷ್ಟಾಗ್ತದೆ ಅಂತ ನಿಮ್ಗೆ ಗೊತ್ತಿದೆಯಾ? ಇದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ಇದರಲ್ಲಿ ಏನು ಅಡಲ್ಟ್ರೇಷನ್ ಆಗಿದೆ, ಇದರಲ್ಲಿ ಏನು ಮಿಕ್ಸ್ ಆಗಿದೆ ನನಗೂ ಗೊತ್ತಿಲ್ಲ. ಸೊ ಈ ಥರದ್ದು ಆಯುರ್ವೇದದಲ್ಲಿ ನಾವು ಆಲೋಪತಿ ತಗೊಂಡ್ರೆ ಅದರಲ್ಲಿ ಬೇಕಾದಷ್ಟು ಸೈಡ್ ಎಫೆಕ್ಟ್ ಇದೆ. ನಮ್ಮ ಆಯಸ್ಸು, ಆರೋಗ್ಯ, ಬೇರೆ ಬೇರೆ ಆರ್ಗನ್ಸ್ಗಳು ಡ್ಯಾಮೇಜ್ ಆಗ್ತದೆ. ಒಂದು ಕಾಯಿಲೆಗೆ ಮೆಡಿಸಿನ್ಸ್ ತಗೊಂಡ್ರೆ ಹತ್ತು ಕಾಯಿಲೆ ಎಕ್ಸ್ಟ್ರಾ ಬರುತ್ತೆ ಅಂತ ನಾವು ಜನಕ್ಕೆಲ್ಲ ಹೇಳ್ತಿರ್ತೀವಿ. ಆದರೆ ಈ ಪಾಪಿಗಳು ಆಯುರ್ವೇದದ ಹೆಸರು ಹೇಳ್ಕೊಂಡು ಈ ಥರ ಸೊ ಇದು ಆ ಮೆಡಿಸಿನ್ಸ್ಗಳೇ ಇರೋದಿಲ್ಲ. ಈ ಥರದ್ದು ನನ್ನ ಹತ್ರ ಬೇಕಾದಷ್ಟಿದೆ, ವಾಪಸ್ ಕಳಿಸ್ತಿದ್ದೀನಿ ನಾನು. ಸೊ ನನ್ನ ಪೇಷೆಂಟ್ಗಳು ಯಾವುದನ್ನು ಈ ಥರದನ್ನು ನಾನು ಅದಕ್ಕೆ ನಾನು ಆಲ್ಮೋಸ್ಟ್ ಯಾರಿಗೂ ನಾನು ಬರ್ದು ಕೊಡೋದಿಲ್ಲ, ಪ್ರಿಸ್ಕ್ರಿಪ್ಷನ್ ಕೊಡೋದೇ ಇಲ್ಲ, ನಾನು ಬರ್ಕೊಡೋದೇ ಇಲ್ಲ. ನಾನೇ ತರ್ಸಿ ಮೆಡಿಸಿನ್ಸ್ ಕೊಡ್ತೀನಿ. ನಾನು ಏನೋ ಬರ್ಕೊಡೋದು, ಅವ್ರು ಯಾವುದೋ ತೊಗೊಳ್ಳೋದು. ಸೊ ಅದನ್ನು ತಗೊಂಡು ಅವ್ರಿಗೆ ಇನ್ನೇನೋ ಬೇರೆ ಥರದ್ದು ಪ್ರಾಬ್ಲಮ್ಸ್ ಆಗೋದು, ಅಥವಾ ಅವರ ಪ್ರಾಬ್ಲಮ್ಸ್ ಅಥವಾ ಅವರ ಕಾಯಿಲೆ ಗುಣ ಆಗದೆ ಇರೋದು. ಸೊ ನಾನು ಇಂಥ ಡಾಕ್ಟರ್ ಹತ್ರ ಹೋಗಿದ್ದೆ, ಇಂಥ ವೈದ್ಯರ ಹತ್ರ ತೋರಿಸ್ದೆ, ನನ್ನ ಕಾಯಿಲೆ ಗುಣ ಆಗಿಲ್ಲ ಅಂತ ಅನ್ನೋದು, ಇದು ಯಾವುದು ಬೇಡವೇ ಬೇಡ ಅಂಥೇಳಿ ನಾನು ಸೊ ಸಮ್ ಟೈಮ್ ಒಂದು ನಾನು ತುಂಬ ಪೇಷೆಂಟ್ಗಳಿಗೆ ಹಾಗೇ ಮಾಡಿದೆ. ಕೆಲವರು ಕೇಳ್ತಾರೆ ಇದರಲ್ಲಿ ಲೇಬಲ್ ಇಲ್ಲ, ನಾವು ಮನೆಯಲ್ಲಿ ಅಥವಾ ಹೋಮ್ ರೆಮಿಡಿ ಅಥವಾ ನಮ್ಮ ರೆಗ್ಯುಲರ್ ಕೊಡುವಂತಹ ಎಲ್ಲಿ ನಮಗೆ ಸಪ್ಲೈ ಮಾಡ್ತಾರೆ, ಸೊ ಆ ಗಿಡಮೂಲಿಕೆಗಳಾಗಿರ್ಬೋದು, ಬೇರ್ ಆಗ್ಬೋದು, ಸ್ಟೆಮ್ ಆಗ್ಬೋದು, ಸೀಡ್ಸ್ ಆಗ್ಬೋದು. ಸೊ ಅದೆಲ್ಲಕ್ಕೆ ಅಲ್ಲಿ ನಾವು ಅವ್ರು ಮಾಡಿ ರೆಡಿ ಮಾಡಿ ಕೊಡ್ತಾರೆ ನಮಗೆ. ರೆಗ್ಯುಲರ್ ತುಂಬ ವರ್ಷಗಳಿಂದ ನಮ್ಮ ತಾತ, ನಮ್ಮ ತಂದೆ, ನಮ್ಮ ಕಾಲದಿಂದನೂ ಸಪ್ಲೈ ಮಾಡುವಂತಹವರು, ಇನ್ನೂರು ಮುನ್ನೂರು ವರ್ಷಗಳಿಂದ ಸಪ್ಲೈ ಮಾಡುವಂತಹವರು, ಅವ್ರ ಹತ್ರದಿಂದ ನಾವು ತರಿಸ್ಕೋತೀವಿ. ಅದಕ್ಕೆ ನಾವು ಇವ್ರ ಥರ ಎಲ್ಲಿ ಅದಕ್ಕೆ ನಾವು ಅಡಲ್ಟ್ರೇಷನ್ ಹಾಕಿ, ಸೊ ಅದಕ್ಕೆ ಒಂದು ಪ್ಲಾಸ್ಟರ್ ಹಾಕಿ, ಅದಕ್ಕೆ ಒಂದು ಸೀಲ್ ಹಾಕಿ, ಅದಕ್ಕೆ ರೇಟ್ ಹಾಕಿ, ಇದೆಲ್ಲ ಮಾಡಿ ಕೊಡೋಕ್ಕಾಗ್ತದೆ. ಇದರಲ್ಲಿ ಯಾವುದೇ ಥರದ ಒಂದು I S I ಆಗಲಿ ಏನಿಲ್ಲ. ಈ ಥರ ನಿಮಗೆ ಸ್ಟಿಕ್ಕರ್ನ ಯಾರು ಬೇಕಾದರೂ ಮಾಡಿಕೊಡ್ತಾರೆ. ಸೊ ನೀವು ಅದನ್ನು ಕುಂತ್ಕೊಂಡು ನಿಮ್ಗೆ ಏನು ಬೇಕು ಅದನ್ನು ಟೈಪ್ ಮಾಡಿಬಿಟ್ಟು ಈ ಥರ ಸ್ಟಿಕ್ಕರ್ನ ಯಾರು ಬೇಕಾದ್ರೂ ಮಾಡ್ತಾರೆ. ಅದಕ್ಕೊಂದು ಈ ಡಬ್ಬಿಗಳನ್ನು ತರಿಸ್ಕೊಂಡು ಆರ್ಡ್ರ್ ಕೊಟ್ಟು ಅದ್ರ ಮೇಲೆ ಸ್ಟಿಕ್ಕರ್ ಹಾಕ್ಬಿಟ್ಟು ಸೀಲ್ ಮಾಡಿ ಯಾರು ಬೇಕಾದರೂ ಸೇಲ್ ಮಾಡ್ಬೋದು. ಈ ಥರ ಬೇಕಾದಷ್ಟು ಸೊ ಕಂಪನಿಗಳು, ಫೇಕ್ ಕಂಪನಿಗಳು ಅಂದರೆ ಇದರಲ್ಲಿ ಆ ಮೆಡಿಸಿನ್ಸ್ಗಳೇ ಇರೋದಿಲ್ಲ. ಇದ್ದರೆ ನಿಮಗೆ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಇರಬಹುದು. ಈ ಥರದ್ದು ಆಗ್ತಾ ಇರ್ತದೆ. ಸೊ ವ್ಯಾಪಾರದಲ್ಲಿ ತುಂಬ ಮೋಸ ಆಗ್ತಾ ಇದೆ ಪ್ರತಿ ಒಂದು ಕಡೆ, ಎಲ್ಲ ವ್ಯಾಪಾರದಲ್ಲೂ. ಚಿನ್ನ, ಬೆಳ್ಳಿ, ಗ್ರೋಸರಿ, ಫ್ರೂಟ್ಸು, ವೆಜಿಟೇಬಲ್ಸು ಪ್ರತಿ ಒಂದರಲ್ಲೂ ಮೋಸಗಾರರಿದ್ದಾರೆ. ಸೊ ನೀವು ನೀವು ಏನೇ ಕೊಂಡ್ಕೋಬೇಕು ಅಂದ್ರೂ ಅದನ್ನು ಒಂದು ಕಡೆ ಅಲ್ಲ ಹತ್ತು ಕಡೆ ಎಂಕ್ವೈರಿ ಮಾಡಿ. ಸೊ ಫ್ರೆಶ್ ಆಗಿರೋದು ಒಳ್ಳೆಯದು, ರೇಟ್ ಜಾಸ್ತಿ ಇರ್ತದೆ, ಬಟ್ ಒಳ್ಳೆ ಬ್ರಾಂಡೆಡ್ ಕಂಪನಿ, ಹೆಸರು ಮಾಡಿರುವಂತಹದ್ದು, ನಂಬಿಕೆ ಇರುವಂಥವ್ರ ಹತ್ರ ತಗೊಳ್ಳಿ. ಅದು ಏನೇ ವಸ್ತುಗಳಾಗಲಿ. ಸೊ ಈ ಥರ ಮೋಸ ಹೋಗಬೇಡಿ. ಈ ಥರದವರು ಹೆಜ್ಜೆಜ್ಜೆ ನೋಡಿ, ನಮ್ಗೊಳಗೇನೆ ನಾನು ಅಷ್ಟು ಸುಲಭವಾಗಿ ಎಲ್ಲೂ ಮೋಸ ಹೋಗೋದಿಲ್ಲ. ಬಟ್ ಅದನ್ನು ನೋಡ್ತೀನಪ್ಪ, ಸೊ ಬೇಕಿದ್ರೆ ಇಟ್ಕೊತೀನಿ, ಇಲ್ಲಾಂದ್ರೆ ವಾಪಸ್ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ವಾಪಸ್ ಕಳಿಸ್ತೀನಿ ಎರಡು ಡಬ್ಬಗಳನ್ನು. ಸೊ ಈ ಥರ ನಾನು ತುಂಬ ಸಾರಿ ಅವ್ನಿಗೆ ವಾರ ಮಾಡಿದ್ದೀನಿ. ನನಗೆ ಈ ಥರದ್ದು ಯಾವುದು ನೀನು ಚೆನ್ನಾಗಿದೆ ನೋಡಿ ಸಾರ್, ಇದು ಹಂಡ್ರೆಡ್ ಇಯರ್ಸ್ದು, ಟೂ ಹಂಡ್ರೆಡ್ ಇಯರ್ಸ್ದು ಅಂತ ನನಗೆ ಸುಳ್ಳೆಲ್ಲ ಹೇಳಿ ಕಳಿಸ್ಬೇಡ ನೀನು, ನನಗೆಲ್ಲ ಗೊತ್ತು. ಯಾಕೆಂದರೆ ನಮಗೆ ಪ್ರಾಕ್ಟಿಕಲ್ ಥಿಯರಿ ಗೊತ್ತು. ಎರಡೂವರೆ ಸಾವಿರ ಗಿಡಮೂಲಿಕೆಗಳು ಗೊತ್ತಿದೆ ನಮಗೆ. ಯಾವ್ಯಾವ ಗಿಡಮೂಲಿಕೆಗಳನ್ನು ನಾವು ರೆಡಿ ಮಾಡಿದ್ರೆ ಅದು ಪೌಡ್ರ್ ಹೇಗೆ ಬರ್ತದೆ, ಕಷಾಯ ಹೇಗೆ ಬರ್ತದೆ, ಚೂರ್ಣ ಹೇಗೆ ಬರ್ತದೆ, ಅದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ರೆ ಏನು ಟೇಸ್ಟ್ ಬರ್ತದೆ, ಎಲ್ಲದೂ ನಮಗೆ ಗೊತ್ತಿದೆ. ಇವ್ರಿಗೆ ಅದ್ರ ಬಗ್ಗೆ ಏನೂ ನಾಲೆಡ್ಜ್ ಇರೋದಿಲ್ಲ. ಸೊ ಇದನ್ನು ಹೇಳ್ತಾ, ಸೊ ಇಂಥದ್ರಲ್ಲೆಲ್ಲ ಮೋಸಗಾರರು ಹೆಜ್ಜೆ ಹೆಜ್ಜೆನಲ್ಲೂ ಇದ್ದಾರೆ, ದಯವಿಟ್ಟು ಹುಷಾರಾಗಿರಿ. ಸೊ ಮೋಸ ಹೋಗಬೇಡಿ. ನಮ್ಮ contact number double nine four five one two three one two six. ನಿಮಗೆ ಯಾವುದೇ ತರಹದ health issues, B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, disc bulging, gall bladder stone, disc bulging, ಬೆನ್ನು ನೋವು, ಸೊಂಟ ನೋವು, ಮಂಡಿ ನೋವು, ಇನ್ಫರ್ಟಿಲಿಟಿ, ಮಕ್ಕಳಾಗಿರುವಂಥ ಸಮಸ್ಯೆ, ಈ ಥರದ ಯಾವುದೇ ಸಮಸ್ಯೆಗಳಿದ್ದರೂ ಸೊ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು, Thyagarajanagar, Bengaluru, double nine four five one two three one two six. ನೀವು ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಗೂಗಲಲ್ಲಿ ಸೊ ಟ್ರೆಡಿಷನಲ್ ಆಯುರ್ವೇದ ಯೋಗ ಗುರು ಕೆ ವಿ ಮಹಾದೇವ್, ಯಾಕೆಂದರೆ ನಾನು ಅಷ್ಟಾಂಗ ಯೋಗದಲ್ಲಿ ಫಾರ್ಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಸೊ ನಾನು ಆಲ್ಮೋಸ್ಟ್ ಒಂದು sixty to seventy five percent yoga ಥೆರಪಿನೇ ಕೊಟ್ಟು ನನ್ನ ಎಲ್ಲ ರೋಗಿಗಳನ್ನು ಗುಣಪಡಿಸುವಂತಹದ್ದು. ಟ್ರೆಡಿಷನಲ್ ಆಯುರ್ವೇದ ಮಾತ್ರ ನಾನು ಯೂಸ್ ಮಾಡುವಂತಹದ್ದು. ಸೊ ಹಾಗಾಗಿ ಸೊ ನನ್ನ ಪೇಷಂಟ್ಗಳು ಬರುವಂತಹ ಎಲ್ಲ ಪೇಷಂಟ್ಗಳಲ್ಲಿ ಹಂಡ್ರೆಡ್ ಮೆಂಬರ್ಸ್ ನನ್ನ ಪೇಷಂಟ್ ಬರ್ತಾರೆ ಅಂದರೆ ಅದರಲ್ಲಿ eighty to eighty percent complete cure ಆಗಿರುವಂತಹವರು. ಅವರು ಸಂತೋಷದಿಂದ ಅವರ ಪ್ರಾಬ್ಲಮ್ಸನ್ನು ಹೇಳಿಕೊಂಡು ದೊಡ್ಡ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು, ಸೊ ಅಥವಾ ಬೇರೆ ಬೇರೆ ಸ್ಟೇಟ್ಗಳು, ಬೇರೆ ಬೇರೆ ರಾಷ್ಟ್ರಗಳಿಂದ ಎಲ್ಲೆಲ್ಲಿ ಎಂತೆಂತಹ ದೊಡ್ಡ ದೊಡ್ಡ ಡಾಕ್ಟರ್ಗಳುಗಳಿಂದನೂ ಕೂಡ ಯಾವ್ಯಾವ ಸರ್ಜನ್ಗಳು ಕೂಡ ಕ್ಯೂರ್ ಆಗದಿರುವಂತಹ ಕಾಯಿಲೆಗಳನ್ನು ನಾವು ಕ್ಯೂರ್ ಮಾಡಿಕೊಟ್ಟಿದ್ವಿ. ಆದರೆ ಎಲ್ಲದರ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗಬೇಕು ಅಂದರೆ ಮುಂದೆ ಬರುವಂತಹ ಪೇಷೆಂಟ್ಗಳು, ಹಿಂದೆ ಸಾವಿರಾರು ಜನ ನೋಡಿರುವಂತಹ ಪೇಷೆಂಟ್ಗಳು, ಅವ್ರು ಮಾತಾಡಿರುವಂಥದ್ದು, ಅವ್ರ ಮನದಾಳದ ಮಾತುಗಳನ್ನು ಹೇಳಿರುವಂಥದ್ದು, ಸೊ ಎಲ್ಲ ವಿಡಿಯೋಗಳ ಸೊ ನಮ್ಮ ಯೂಟ್ಯೂಬ್ನಲ್ಲಿ ಸಿಗ್ತವೆ. ನೀವು ಸೊ ಈ ಲಿಂಕನ್ನು ಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ ಹಾಲ್ ಅಂತ ನೀವು ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಬರುವಂತಹವು ಅಥವಾ ಹಿಂದೆ ಇರುವಂತಹ ಲಿಂಕುಗಳೆಲ್ಲ ಸಿಗ್ತವೆ ಅಂತ ಹೇಳ್ತಾ, ಸೊ ನಿಮಗೆ ಈ ಥರ ಹೆಜ್ಜೆಜ್ಜೆಗೂ ಮೋಸಗಾರರು, ಪಾಪಿಗಳು ಇದ್ದಾರೆ. ಸೊ ನೀವು ಪ್ರತಿ ಹೆಜ್ಜೆನಲ್ಲೂ ಯಾವುದೇ ಒಂದು ವ್ಯಾಪಾರಕ್ಕೆ ಹೋದರೆ, ಯಾವುದೇ ಒಂದು ವಸ್ತು ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಯಾರೋ ಹೇಳಿದ್ರು ಅಂತ ಮೋಸ ಹೋಗಬೇಡಿ. ಅದು ನಿಮಗೆ ಓನ್ ಎಕ್ಸ್ಪೀರಿಯನ್ಸ್ ಆಗಬೇಕು. ಒಂದು ಕಡೆ ಇಲ್ಲ ನಾಲ್ಕು ಕಡೆ ಸೋಂಬೇರಿತನ ಬಿಟ್ಟು ಹೋಗಿ ಎಂಕ್ವೈರಿ ಮಾಡಿ, ಅದರ ಬಗ್ಗೆ ತಿಳ್ಕೊಳ್ಳಿ, ಆನಂತರ ಅದನ್ನು ನೀವು ತಗೊಂಡು ಉಪಯೋಗಿಸಿ. ಇಲ್ಲಾಂದರೆ ತುಂಬ ಕಷ್ಟಕ್ಕೆ ಸಿಗಾಕೋಬೇಕಾಗುತ್ತೆ. ಈ ಥರ ಮೆಡಿಸಿನ್ಸ್ಗಳಾಗಬಹುದು, ಯಾವುದೇ ಆಗಲಿ, ನೀವು ಟಿ ವಿ ಪರ್ಚೇಸ್ ಮಾಡ್ತಿರೋ ಎನಿ ಐಟಮ್ಸ್ ಯಾವುದೇ ತಗೊಳ್ಳಿ, ನೀವು ಗೃಹೋಪಯೋಗಿ ವಸ್ತುಗಳಿಂದ ಹಿಡಿದು ಬಟ್ಟೆಗಳಿಂದ ಹಿಡಿದು ನೀವು ಗ್ರೋಸರಿ, ವೆಜಿಟೇಬಲ್ಸು, ಫ್ರೂಟ್ಸು, ಹಣ್ಣು, ತರಕಾರಿ, ಸೊಪ್ಪು ಏನೇ ತಗೊಂಡ್ರು ಕೂಡ ಒಂದು ಹತ್ತಾರು ಕಡೆ ಎಂಕ್ವೈರಿ ಮಾಡಿ ಅದರಲ್ಲಿ ಒಳ್ಳೆಯದನ್ನು ತಗೊಳ್ಳಿ. ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ.